ಅಯ್ಯಪ್ಪನ ದರ್ಶನಕ್ಕೆ ಹದಿನೆಂಟು ಮೆಟ್ಟಿಲುಗಳನ್ನು ಯಾಕೆ ಹತ್ತಬೇಕು? ಒಂದೊಂದು ಮೆಟ್ಟಿಲುಗಳ ಅರ್ಥ, ಮಹತ್ವ ಹಾಗೂ ಅಯ್ಯಪ್ಪ ಸ್ವಾಮಿ ವ್ರತದ ಆಚರಣೆಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. sabarimala ಅಂದರೆ ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕ್ಷೇತ್ರ ಅಂತಲೇ ಹೇಳ್ಬೋದು. ಅಯ್ಯಪ್ಪ ಸ್ವಾಮಿಗೆ ಕೋಟ್ಯಾನುಕೋಟಿ ಭಕ್ತರಿರುವುದು ನಿಮಗೆಲ್ಲ ಗೊತ್ತೇ ಇದೆ. sabarimala ಅಯ್ಯಪ್ಪನ ದರ್ಶನದಿಂದ ಅದೆಷ್ಟೋ ಭಕ್ತರು ಮನಸ್ಸಿಗೆ ನೆಮ್ಮದಿ ಕಾಣ್ತಾರೆ. ಅದರಲ್ಲೂ ಎಲ್ಲರನ್ನೂ ನಿಬ್ಬೆರಗಾಗಿಸುವ ಹಾಗೂ ಪುನೀತಗೊಳಿಸುವ ಕ್ಷಣ ಅಂದರೆ ಅದು ಮಕರ ಜ್ಯೋತಿನ ಅಂತಲೇ ಹೇಳ್ಬೋದು. ಕಠಿಣ ಆಚರಣೆಯ ಮೂಲಕ ಏಕಚಿತ್ತದಿಂದ ಅಯ್ಯಪ್ಪನನ್ನು ಧ್ಯಾನಿಸಿ ಇರುಮುಡಿಯನ್ನು ಹೊತ್ತು ಭಕ್ತರು ಸ್ವಾಮಿ ಅಯ್ಯಪ್ಪನ ದರ್ಶನ ಪಡಿತಾರೆ. ಹಾಗೆಯೇ ಅಯ್ಯಪ್ಪನ ದರ್ಶನಕ್ಕೆ sabarimala ಯಲ್ಲಿ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಬೇಕು. ಆ ಹದಿನೆಂಟು ಮೆಟ್ಟಿಲಿಗೂ ಅದರದ್ದೇ ಆದ ಅರ್ಥ, ಮಹತ್ವ ಕೂಡ ಇದೆ. ಎಲ್ಲ ಭಕ್ತರು ಹದಿನೆಂಟು ಪವಿತ್ರ ಮೆಟ್ಟಿಲುಗಳನ್ನು ಹತ್ತಬೇಕು. ಅಯ್ಯಪ್ಪನ ಕರುಣಾಮೃತಕ್ಕೆ ಪಾತ್ರರಾಗುವುದಕ್ಕೆ ಈ ಹದಿನೆಂಟು ಮೆಟ್ಟಿಲುಗಳು. ಇದು ಬರೇ ಮೆಟ್ಟಿಲುಗಳಲ್ಲ, ನಲವತ್ತೊಂದು ದಿನಗಳ ಕಠಿಣ ವ್ರತಾಚರಣೆ ಮಾಡಿದವರಿಗೆ ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತುವ ಅವಕಾಶ. ಬಲಗವನ್ನು ಮೊದಲು ಇಟ್ಟು ಇರುಮುಡಿಯನ್ನು ಹೊತ್ತು ಅಯ್ಯಪ್ಪ ಮಾಲಾಧಾರಿಗಳು ಈ ಮೆಟ್ಟಿಲುಗಳನ್ನು ಏರುತ್ತಾರೆ. ವೇದಗಳ ಪ್ರಕಾರ ನೂರ ಎಂಟು ಸಂಖ್ಯೆ ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಈ ನೂರ ಎಂಟರ ನಡುವೆ ಇರುವ ಶೂನ್ಯವನ್ನು ತೆಗೆದರೆ ಅದು ಹದಿನೆಂಟು ಆಗುತ್ತದೆ. ಹದಿನೆಂಟು ಎನ್ನುವುದು ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವ ಸಂಖ್ಯೆ. ಮಹಾಭಾರತದಲ್ಲಿ ಹದಿನೆಂಟು ವರ್ಷಗಳಿವೆ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಯನಗಳಿವೆ. ಅಂತೆಯೇ ನೂರ ಎಂಟರಲ್ಲಿ ಒಂದು ಪರಮಾತ್ಮ, ಶೂನ್ಯ ಮಾಯೆ ಮತ್ತು ಎಂಟು ಎಂಬ ಸಂಖ್ಯೆ ಎಂಟು ಜೀವಾತ್ಮಗಳು ಎಂಬುದು ನಂಬಿಕೆ. ನೂರ ಎಂಟರ ನಡುವೆ ಶೂನ್ಯವನ್ನು ತೆಗೆದರೆ ಒಂದು ಮತ್ತು ಎಂಟು ಒಟ್ಟಿಗೆ ಸೇರುತ್ತದೆ. ಅಂದರೆ ಪರಮಾತ್ಮ ಮತ್ತು ಜೀವಾತ್ಮದ ನಡುವಿನ ಮಾಯೆಯನ್ನು ತೆಗೆದರೆ ಇಬ್ಬರು ಒಟ್ಟು ಸೇರಬಹುದು. ಅಂದರೆ ಹದಿನೆಂಟು ಎಂಬುದು ಇಲ್ಲಿ ದೇವರ ಸಾಕ್ಷಾತ್ಕಾರದ ಸಂಖ್ಯೆ ಎಂಬ ನಂಬಿಕೆ ಕೂಡ ಇದೆ. ಮೊದಲ ಐದು ಮೆಟ್ಟಿಲುಗಳನ್ನು ಪಂಚೇಂದ್ರಿಯಗಳ ಸಂಕೇತ ಎಂದು ನಂಬಲಾಗಿದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಈ ಐದು ಸಂಕೇತಗಳೇ ಮೊದಲ ಐದು ಹಂತಗಳು. ಇದರ ಅರ್ಥ ಕಣ್ಣು ಯಾವತ್ತೂ ಒಳ್ಳೆಯದನ್ನೇ ನೋಡಬೇಕು, ಕಿವಿ ಯಾವಾಗಲೂ ಉತ್ತಮವಾದದ್ದನ್ನೇ ಕೇಳಬೇಕು, ಮೂಗು ತಾಜಾ ಗಾಳಿಯನ್ನು ಮತ್ತು ದೇವರಿಗೆ ಅರ್ಪಿಸಿದ ಹೂವುಗಳನ್ನು ವಾಸನೆಯನ್ನೇ ಸೇವಿಸಬೇಕು, ನಾಲಿಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಹಾಗೂ ಜಪಮಾಲೆಯ ಸ್ಪರ್ಶದೊಂದಿಗೆ ಎಲ್ಲರೂ ದೇವರ ದರ್ಶನದಲ್ಲಿ ತೊಡಗಿಕೊಳ್ಳಬೇಕು ಎಂಬ ರೀತಿ ಈ ಐದು ಮೆಟ್ಟಿಲುಗಳನ್ನು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಎಲ್ಲರ ಬದುಕು ಕೂಡ ಸದ್ವಿಚಾರದಲ್ಲಿ ತುಂಬಿರಬೇಕು ಎಂಬುದನ್ನು ಈ ಮೆಟ್ಟಿಲುಗಳ ಅರ್ಥ.
ಹೀಗೆ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸುವ ಐದು ಮೆಟ್ಟಿಲುಗಳನ್ನು ದಾಟಿದ ಬಳಿಕ ಸಿಗುವ ಎಂಟು ಮೆಟ್ಟಿಲುಗಳು ಅಷ್ಟರಾಗಗಳ ಸಂಕೇತ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ. ಮುಂದಿನ ಮೂರು ಮೆಟ್ಟಿಲುಗಳು ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಮಾನವ ಗುಣಗಳ ಸಂಕೇತ. ಈ ಹದಿನಾರು ಮೆಟ್ಟಿಲುಗಳ ಬಳಿಕ ಕೊನೆಯ ಎರಡು ಹಂತಗಳು ವಿದ್ಯೆ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತವೆ. ಪಂಚಲೋಹಗಳಿಂದ ಈ ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಈ ಒಂದೊಂದು ಮೆಟ್ಟಿಲನ್ನೇರುವಾಗ ಅಯ್ಯಪ್ಪ ಮಾಲಾಧಾರಿಗಳು ದೇವರ ನಾಮಸ್ಮರಣೆ ಮಾಡುತ್ತಾರೆ. ಏಕಚಿತ್ತದಿಂದ ಪಂದಳದ ಕಂದನನ್ನು ಧ್ಯಾನಿಸುತ್ತಾರೆ. ಮಣಿಕಂಠನ ದರ್ಶನಕ್ಕೆ ಕಠಿಣ ವ್ರತ. ಅಂದರೆ ಯಾರು ಈ ಹದಿನೆಂಟು ಮೆಟ್ಟಿಲುಗಳನ್ನು ಏರುತ್ತಾರೋ ಅವರು ತಮ್ಮ ಎಲ್ಲ ಲೌಕಿಕ ಬಯಕೆಗಳಿಂದ ತಮ್ಮನ್ನು ತಾವು ಬೇರ್ಪಡಿಸಿಕೊಳ್ಳುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಈ ಪವಿತ್ರ ಮೆಟ್ಟಿಲುಗಳು ನಾಲ್ಕು ವೇದಗಳು, ಆರು ವೇದ ಅಂಗಗಳು, ಆರು ದರ್ಶನಗಳು ಮತ್ತು ಎರಡು ಮಹಾಕಾವ್ಯಗಳನ್ನು ಪ್ರತಿನಿಧಿಸುತ್ತವೆ ಎಂಬುದು ನಂಬಿಕೆ. ಇದಲ್ಲದೆ sabarimala ಯ ಸುತ್ತಲಿನ ಹದಿನೆಂಟು ಬೆಟ್ಟಗಳನ್ನು ಈ ಮೆಟ್ಟಿಲು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಅಂದರೆ ಈ ಹದಿನೆಂಟು ಮೆಟ್ಟಿಲುಗಳಿಗೆ ಅದರದ್ದೇ ಆದ ಮಹತ್ವ ಕೂಡ ಇದೆ. ಈ ಮೆಟ್ಟಿಲುಗಳನ್ನೇರುವ ಅದ್ಭುತ ಅನುಭವಗಳನ್ನು ಪಡೆಯಲು ನಲವತ್ತೊಂದು ದಿನ ಕಠಿಣ ವ್ರತವನ್ನು ಮಾಡಬೇಕು. ಕ್ಷೌರ ಮಾಡಬಾರದು, ಅಸಭ್ಯ ಭಾಷೆ ಬಳಸಬಾರದು, ತಂಬಾಕು ಅಥವಾ ಮದ್ಯ ಸೇರದಂತೆ ದುರ್ವಾಸನೆಯಿಂದ ದೂರ ಇರಬೇಕು, ಇಂದ್ರಿಯ ನಿಗ್ರಹ ಮಾಡಬೇಕು. ದೇಗುಲಕ್ಕೆ ಭೇಟಿ ನೀಡುವಾಗ ಭಕ್ತರು ಕಪ್ಪು, ಕೇಸರಿ ಅಥವಾ ಸರಳ ನೀಲಿ ಬಟ್ಟೆಗಳನ್ನು ಧರಿಸಬೇಕು. ನಲವತ್ತೊಂದು ದಿನಗಳ ತಮ್ಮ ಶಿಬಿರದಲ್ಲೇ ಉಳಿದುಕೊಂಡು ದಿನಾ ಅಯ್ಯಪ್ಪನ ಪೂಜೆ ಅರ್ಚನೆಯಲ್ಲಿ ಕಾಲ ಕಳೆಯಬೇಕು. ಹೀಗೆ ಗುರುಸ್ವಾಮಿಯ ಮಾರ್ಗದರ್ಶನದಲ್ಲಿ ಏಕಚಿತ್ತದಿಂದ ಮಣಿಕಂಠನ ನಾಮಸ್ಮರಣೆಯೊಂದಿಗೆ sabarimala ಯಾತ್ರೆ ಕೈಗೊಳ್ಳುವ ವ್ರತಧಾರಿಗಳು ಮಕರ ಜ್ಯೋತಿಯ ದರ್ಶನ ಕ್ಷಣದ ಆನಂದವನ್ನು ಪಡೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಅಯ್ಯಪ್ಪನ ದರ್ಶನಕ್ಕೆ ಹದಿನೆಂಟು ಮೆಟ್ಟಿಲುಗಳನ್ನು ಯಾಕೆ ಹತ್ತಬೇಕು, ಹದಿನೆಂಟು ಮೆಟ್ಟಿಲುಗಳ ಅರ್ಥ, ಮಹತ್ವ, ವ್ರತದ ಆಚರಣೆ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.